ನಮಸ್ತೆ, welcome back to my channel Mangala's kitchen. ನಾನು ಇವತ್ತಿನ ರೆಸಿಪಿ ಬಂದು ರವೆ ಉಂಡೆ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಅರ್ಧ ಕೆ ಜಿ ಆಗುವಷ್ಟು ರವೆನ ತೊಗೊಂಡಿದ್ದೀನಿ. ಹಾಗೆ ಡ್ರೈ ಫ್ರೂಟ್ಸ್ನ ತೊಗೋತಾ ಇದ್ದೀನಿ. ಒಂದು ಪ್ಯಾನ್ಗೆ ಎಣ್ಣೆ ಮತ್ತು ತುಪ್ಪ ಇದೆರಡೂ ಕೂಡ ಸಮ ಪ್ರಮಾಣದಲ್ಲಿ ಒಂದು ಎರಡೆರಡು ಸ್ಪೂನ್ನ ಹಾಕ್ಕೊಂಡು ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ರೋಸ್ಟ್ ಆದಮೇಲೆ ಅದಕ್ಕೇ ರವೆನೂ ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನೋಡಿ, ಆಯಿಲ್ ಏನಿದೆ ಅದೆಲ್ಲ ಸ್ವಲ್ಪ ಬಿಟ್ಕೊಂಡು ಡ್ರೈ ಆಗಬೇಕು. ಅಲ್ಲಿ ತನಕ ನಾವು ಈ ರವೆನ ಚೆನ್ನಾಗಿ ಹುರ್ಕೋಬೇಕು. ಲೈಟ್ ಬ್ರೌನ್ ಬರುತ್ತೆ, ಅಲ್ಲಿ ತನಕ ನೋಡಿಕೊಂಡು ಹುರ್ಕೋಬೇಕು. ಜಾಸ್ತಿ ಬ್ರೌನ್ ಸಹ ಆಗಬಾರ್ದು. ಆ ರೀತಿಯಾಗಿ ರವೆನ ಹುರ್ಕೋಬೇಕಾಗತ್ತೆ. ನೋಡಿ, ಆಯಿಲ್ ಅಂಶ ಏನಿದೆ ಈ ರವೆಯಲ್ಲಿ ಅದೆಲ್ಲ ಕಡಿಮೆ ಆಗ್ತಾ ಹೋದಂತೆಲ್ಲ ಈ ರವೆ ಚೆನ್ನಾಗಿ ಹುರಿದಿದೆ ಅಂತ ಅಂದ್ಬಿಟ್ಟು ಅರ್ಥ. ನೋಡಿ, ಈ ರೀತಿಯಾಗಿ ಆಗಬೇಕು. ಆಯಿಲ್ ಅಂಶ ಎಲ್ಲ ಕಮ್ಮಿಯಾಗಿ ಡ್ರೈ ಆಗಿದೆ ರವೆ ಎಲ್ಲ. ಹಾಗೆ ಲೈಟ್ ಒಂದು ಬ್ರೌನ್ ಕಲರ್ ಸಹ ಬಂದಿದೆ. ಇದಕ್ಕೇ ನಾನು ಒಂದು ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಎಷ್ಟು ದಿನ ಇಟ್ಟರೂ ರವೆ ಉಂಡೆ ಸ್ಮೆಲ್ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಕೆ ಜಿ ರವೆಗೆ ಒಂದು ಕಾಲು ಲೀಟ್ರ್ ಆಗುವಷ್ಟು ಹಾಲನ್ನ ಕಾಯಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದೆರಡು ಟೀ ಸ್ಪೂನಷ್ಟು ಸಕ್ಕರೆ ಸಹ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕೋದೇನಕ್ಕೆ ಅಂತಂದರೆ ರವೆ ಉಂಡೆ ಕಟ್ಟುವಾಗ ಉದುರೋದಿಲ್ಲ, ಕೈಗೆಲ್ಲ ಅಂಟೋದಿಲ್ಲ, ಚೆನ್ನಾಗಿ ಉಂಡೆಗಳು ಬರ್ತವೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ಏಲಕ್ಕಿ ಕಾಯಿ ಪುಡಿನ ಹಾಕೋತಾ ಇದ್ದೀನಿ ಒಂದು ಐದು ಕಾಳಿನಷ್ಟು. ಅದ್ರ ಜೊತೆಗೆ ಅರ್ಧ ಕೆ ಜಿ ರವೆಗೆ ಒಂದು ಕಾಲು ಕೆ ಜಿ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಹಾಲು ಸಹ ಕಾಯ್ದಿದೆ. ಈ ಮಿಕ್ಸಿಂಗ್ಗೆ ರವೆ ಮಿಕ್ಸ್ ಏನಿದೆ ಇದಕ್ಕೆ ನಾವು ಹಾಲು ಹಾಕ್ಕೊಳ್ಳೋಣ. ಹಾಲು ಸ್ವಲ್ಪ ನಾವು ಜಾಸ್ತಿನೇ ಹಾಕ್ಕೊಂಡು ಕಲಿಸ್ಕೋಬೇಕು. ಜಾಸ್ತಿ ಹಾಕ್ಕೊಂಡು ಕಲಸೋದ್ರಿಂದ ನಾವು ರವೆ ಎಷ್ಟು ದಿನ ರವೆ ಉಂಡೆ ಇಡ್ತೀವೋ ಅಷ್ಟು ದಿನವೂ ಸಹ ಈಗ ಮಾಡಿರೋ ಟೇಸ್ಟೇ ಕೊಡುತ್ತೆ. ಆ ಕ್ಷಣದಲ್ಲಿ ಮಾಡಿದ್ದೀವಿ ಅಂತ ಅನ್ನೋವಂಥ ಟೇಸ್ಟ್ ಟೇಸ್ಟ್ ಕೊಡುತ್ತೆ. ಹಾಗಾಗಿ ರ ಹಾಲನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ರವೆ ಉಂಡೆಗಳನ್ನ ಕಟ್ಟಿಟ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಇವಾಗ ಚೆನ್ನಾಗೆಲ್ಲ ಮಿಕ್ಸ್ ಆಗಿದೆ. ಬನ್ನಿ, ಇವಾಗ ಯಾವ ರೀತಿ ಉಂಡೆ ಕಟ್ಟೋದು ನೋಡೋಣ. ಇದು ಸ್ವಲ್ಪ ಬಿಸಿ ಬಿಸಿ ಇರೋವಾಗಲೇ ನಾವು ಉಂಡೆನ ಕಟ್ಕೋಬೇಕಾಗುತ್ತೆ, ಇಲ್ಲಾಂದರೆ ಆಮೇಲೆ ಉದುರೋಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೆಚ್ಚಗೆ ಇರುವಾಗಲೇ ಉಂಡೆಗಳನ್ನ ಕಟ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾನು ಸಹ ಸ್ವಲ್ಪ ಬಿಸಿ ಇದ್ದಾಗಲೇ ಕಟ್ಕೋತಾ ಇದ್ದೀನಿ.
ಈ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂತು ರವೆ ಉಂಡೆ ಅಲ್ವಾ. ಕೈಗೆ ಒಂದು ಸ್ವಲ್ಪನೂ ಅಂಟ್ತಾ ಇಲ್ಲ, ತುಂಬ ಚೆನ್ನಾಗಾಗಿದೆ. ಈ ರೀತಿಯಾಗಿ ಉಂಡೆಗಳನ್ನೆಲ್ಲ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕಿ ಇಟ್ಕೊಳ್ಳೋಣ. ನಾನೊಂದು ಅರ್ಧ ಕೆ ಜಿ ರವೆಗೆ ಒಂದು ಮೂವತ್ತರಿಂದ ಮೂವತ್ತೈದು ರವೆ ಉಂಡೆಗಳನ್ನಾಗಿ ಮಾಡಿದೆ. ಮೀಡಿಯಮ್ ಸೈಜ್ದು ಮಾಡಿದೆ, ತುಂಬ ಏನು ದಪ್ಪ ಅದು ಮಾಡಿರಲಿಲ್ಲ. ನೋಡಿ, ಈ ರೀತಿಯಾಗಿ ಉಂಡೆಗಳನ್ನಾಗೆಲ್ಲ ಮಾಡಿಕೊಂಡು ಇಟ್ಕೋಬೋದು. ಇದು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ತನಕನೂ ಇಡ್ಬೋದಾಗುತ್ತೆ, ಯಾವುದೇ ರೀತಿಯಾಗಿ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗೆಲ್ಲ ಉಂಡೆ ಎಲ್ಲ ಮಾಡಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ರವೆ ಉಂಡೆ ಅಲ್ವಾ. ಯಾರ್ಯಾರು ನನ್ನ ಚಾನಲ್ನ ಮೊದಲಿಗೆ ನೋಡ್ತಿದ್ರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ರೆಸಿಪಿ ಯಾರ್ಯಾರಿಗೆ ಮಾಡೋದಕ್ಕೆ ಬರೋಲ್ಲ ಅವ್ರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಸಹ ಮಾಡಿ. ನೋಡಿ, ಈ ಥರ ಮುರಿದಾಗ ತುಂಬ ಮೆದುವಾಗಿರಬೇಕು ರವೆ ಉಂಡೆ, ಈ ರೀತಿಯಾಗಿ ಮಾಡಬೇಕು. ಇದಾಗಿತ್ತು ಇವತ್ತಿನ video. Thank you for watching.